Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 18-4-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ದಾತ ಆಗಿದ್ದಾರೆ. ಮಕ್ಕಳಾದ ನೀವು ಪರಮಾತ್ಮ ತಂದೆಯಿಂದ ಎಂದೂ ಏನನ್ನೂ ಬೇಡುವ ಅವಶ್ಯಕತೆ ಇಲ್ಲ. ಬೇಡುವುದಕ್ಕಿಂತ ಸಾಯುವುದು ಮೇಲು ಅನ್ನುವ ಗಾದೆ ಮಾತಿದೆ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಸ್ಮೃತಿ ಸದಾ ಇದ್ದರೆ ಎಂದೂ ನೀವು ಯಾವ ಮಾತಿನ ಚಿಂತೆಯನ್ನು ಮಾಡುವುದಿಲ್ಲ. ಯಾವ ಮಾತಿನ ಸ್ಮೃತಿ ಸದಾ ಇದ್ದರೆ ನಿಮ್ಮ ಮನಸ್ಸಿನಲ್ಲಿ ಯಾವ ಮಾತಿನ ಬಗ್ಗೆಯೂ ಚಿಂತನೆ ನಡೆಯುವುದಿಲ್ಲ. ಉತ್ತರ: ಇಲ್ಲಿಯವರೆಗೂ ನಿಮ್ಮ ಜೀವನದಲ್ಲಿ ಏನೆಲ್ಲ ಆಗಿ ಹೋಗಿದೆಯೋ, ಒಳ್ಳೆಯದಾಗಿರಬಹುದು ಅಥವಾ ಕೆಟ್ಟದ್ದಾಗಿರಬಹುದು, ಅದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿತ್ತು. ಈ ನಾಟಕ ಚಕ್ರ ಸಂಪೂರ್ಣ ಪೂರ್ಣ ಆದ ನಂತರ ಪುನಃ ಪುನರಾವರ್ತನೆ ಆಗುತ್ತದೆ. ಈ ನಾಟಕ ಚಕ್ರ ಮುಗಿದ ನಂತರ ಪುನಃ ಈ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆ. ಯಾರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಾರೋ ಅವರು ತಮ್ಮ ಪುರುಷಾರ್ಥಕ್ಕೆ ತಕ್ಕಂತೆ ಅಷ್ಟೇ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಅನ್ನುವ ಮಾತಿನ ಸ್ಮೃತಿ ಇದ್ದರೆ ಎಂದು ಯಾವ ಮಾತಿನ ಬಗ್ಗೆಯೂ ನಿಮ್ಮ ಮನಸ್ಸಿನಲ್ಲಿ ಚಿಂತೆ ಇರುವುದಿಲ್ಲ ಅಥವಾ ಯಾವ ಮಾತಿನ ಚಿಂತನೆಯು ನಿಮ್ಮ ಮನಸ್ಸಿನಲ್ಲಿ ಇರುವುದಿಲ್ಲ. ಪರಮಾತ್ಮ ತಂದೆಯ ಆದೇಶ ಆಗಿದೆ, ಮಕ್ಕಳೇ, ಕಳೆದು ಹೋದ ಮಾತಿನ ಬಗ್ಗೆ ಚಿಂತೆಯನ್ನು ಮಾಡಬೇಡಿ, ಕಳೆದು ಹೋದ ಮಾತನ್ನು ನೆನಪು ಮಾಡಬೇಡಿ. ಉಲ್ಟಾ ಸುಲ್ಟಾ ಮಾತನ್ನು ಯಾರಾದರೂ ಮಾತನಾಡಿದರೆ ಅದನ್ನು ಕೇಳಬೇಡಿ ಮತ್ತು ಉಲ್ಟಾ ಸುಲ್ಟಾ ಮಾತನ್ನು ಮಾತನಾಡಬೇಡಿ. ಎಷ್ಟೆಲ್ಲ ಮಾತು ನಮ್ಮ ಜೀವನದಲ್ಲಿ ನಡೆದು ಹೋಗಿದೆಯೋ ಅದರ ಬಗ್ಗೆ ವಿಚಾರವನ್ನು ಮಾಡಬೇಡಿ. ನಮ್ಮ ಜೀವನದಲ್ಲಿ ಏನೆಲ್ಲ ಆಗಿ ಹೋಗಿದೆಯೋ ಅದನ್ನು ಪುನಃ ರಿಪೀಟ್ ಮಾಡಬಾರದು. Omshanti. ಮಧುರ ಮಕ್ಕಳಿಗೆ ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ಆತ್ಮಿಕ ತಂದೆಗೆ ದಾತ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಾವೇ ಸ್ವಯಂ ಬಂದು ಮಕ್ಕಳಿಗೆ ಎಲ್ಲಾ ಪ್ರಾಪ್ತಿಯನ್ನು ನೀಡುತ್ತಾರೆ. ಮಕ್ಕಳನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ. ನಾವೀಗ ಹೇಗೆ ವಿಶ್ವಕ್ಕೆ ಮಾಲೀಕರಾಗಬೇಕು ಅನ್ನುವ ಮಾತನ್ನು ಪರಮಾತ್ಮ ತಂದೆ ಸಂಪೂರ್ಣ ಮಕ್ಕಳಿಗೆ ತಿಳಿಸುತ್ತಾರೆ. ನೀವೀಗ ಹೇಗೆ ವಿಶ್ವಕ್ಕೆ ಮಾಲೀಕರಾಗಬೇಕು ಅನ್ನುವ ಎಲ್ಲಾ ಮಾತಿನ ಬಗ್ಗೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ದಾತ ಆಗಿದ್ದಾರೆ. ಪರಮಾತ್ಮ ತಂದೆ ಎಲ್ಲಾ ಪ್ರಾಪ್ತಿಯನ್ನು ತಮ್ಮಷ್ಟಕ್ಕೆ ತಾವೇ ಮಕ್ಕಳಿಗೆ ನೀಡುತ್ತಾರೆ. ಬೇಡುವುದಕ್ಕಿಂತ ಸಾಯುವುದು ಒಳ್ಳೆಯದು. ಯಾವ ವಸ್ತುವನ್ನು ಕೂಡ ಬೇಡುವ ಅವಶ್ಯಕತೆ ಇಲ್ಲ. ಶಕ್ತಿಯನ್ನು ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಬೇಡುತ್ತಾರೆ. ಆಶೀರ್ವಾದವನ್ನು ಕೆಲವು ಮಕ್ಕಳು ಬೇಡುತ್ತಾರೆ, ಕೆಲವರು ಕೃಪೆಯನ್ನು ತೋರಿಸಿ ಎಂದು ಬೇಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬೇಡಿ ಬೇಡಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡಿ ಮಾಡಿ ನೀವೆಲ್ಲರೂ ಏಣಿಯನ್ನು ಇಳಿಯುತ್ತಾ ಬಂದಿದ್ದೀರಾ. ಈಗ ನೀವು ಏನನ್ನೂ ಬೇಡುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಆದೇಶದಂತೆ ನಡೆಯಿರಿ. ಪರಮಾತ್ಮ ತಂದೆ ಕಳೆದು ಹೋದ ಮಾತಿನ ಬಗ್ಗೆ ಚಿಂತೆಯನ್ನು ಮಾಡಬೇಡಿ ಎಂದು ಒಂದನೆಯದಾಗಿ ಮಕ್ಕಳಿಗೆ ಹೇಳುತ್ತಾರೆ.
ಇನ್ನು ನಾಟಕದಲ್ಲಿ ಏನೆಲ್ಲ ಆಗಿ ಹೋಗಿದೆಯೋ ಅದು ಆಗಿ ಹೋಯಿತು ಎಂದು ತಿಳಿದುಕೊಳ್ಳಿ. ನಾಟಕದಲ್ಲಿ ಮೊದಲು ಏನೆಲ್ಲ ಆಗಿ ಹೋಗಿದೆಯೋ ಅದರ ಬಗ್ಗೆ ವಿಚಾರವನ್ನು ಮಾಡಬೇಡಿ. ನಾಟಕದಲ್ಲಿ ಏನೆಲ್ಲ ಆಗಿ ಹೋಗಿದೆಯೋ ಅದನ್ನು ರಿಪೀಟ್ ಮಾಡಬೇಡಿ. ಪರಮಾತ್ಮ ತಂದೆ ಕೇವಲ ಎರಡು ಶಬ್ದವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ ಅಥವಾ ಶ್ರೀಮತವನ್ನು ನೀಡುತ್ತಾರೆ. ಆ ಶ್ರೀಮತದಂತೆ ನಡೆಯುವುದು ಮಕ್ಕಳ ಕೆಲಸ ಆಗಿದೆ. ಇದು ಸರ್ವಶ್ರೇಷ್ಠ ಆದೇಶ ಆಗಿದೆ. ಯಾರು ಎಷ್ಟೇ ಪ್ರಶ್ನೆ ಉತ್ತರವನ್ನು ಕೇಳಿದರೂ ಕೂಡ ಪರಮಾತ್ಮ ತಂದೆ ಎರಡೇ ಅಕ್ಷರವನ್ನು ತಿಳಿಸುತ್ತಾರೆ. ನಾನು ಪತಿತ ಪಾವನಾಗಿದ್ದೇನೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಪರಮಾತ್ಮ ತಂದೆ ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ಆದೇಶವನ್ನು ನೀಡುತ್ತಾರೆ. ನೆನಪಿಗೋಸ್ಕರ ಪರಮಾತ್ಮ ತಂದೆ ಬೇರೆ ಯಾವುದಾದರೂ ಆದೇಶವನ್ನು ನೀಡುತ್ತಾರೇನು? ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನೀವೀಗ ಇಲ್ಲಿ ಯಾರ ಸಮ್ಮುಖದಲ್ಲೂ ಕುಳಿತು ಕೂಗುವ ಅವಶ್ಯಕತೆ ಇಲ್ಲ, ಚೀರುವ ಅವಶ್ಯಕತೆ ಇಲ್ಲ. ಆಂತರ್ಯದಲ್ಲಿ ಕೇವಲ ಬೇಹದ್ದಿನ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಎರಡನೆಯದಾಗಿ ಯಾವ ಆದೇಶವನ್ನು ನೀಡುತ್ತಾರೆ? 84 ಜನ್ಮದ ಚಕ್ರವನ್ನು ನೆನಪು ಮಾಡಿ. ಏಕೆಂದರೆ ನೀವೀಗ ದೇವತೆಗಳಾಗಬೇಕು. ಅರ್ಧ ಕಲ್ಪದಿಂದ ನೀವು ದೇವತೆಗಳ ಮಹಿಮೆಯನ್ನು ಮಾಡುತ್ತಾ ಬಂದಿದ್ದೀರಾ. ಯಾವುದೋ ಒಂದು ಮಗು ಸಭೆಯಲ್ಲಿ ಅಳುವಂತಹ ಶಬ್ದ ಕೇಳಿಸಿತು. ಈಗ ಪರಮಾತ್ಮ ತಂದೆ ಎಲ್ಲಾ ಸೆಂಟರ್ನ ಮಕ್ಕಳಿಗೂ ಆದೇಶವನ್ನು ನೀಡಿದ್ದಾರೆ. ಇಲ್ಲಿಗೆ ನೀವು ಯಾವ ಮಕ್ಕಳನ್ನೂ ಕರೆದುಕೊಂಡು ಬರಬಾರದು. ಮಧುಬನಕ್ಕೆ ಸಣ್ಣ ಮಕ್ಕಳನ್ನು ಕರೆದುಕೊಂಡು ಬರಬಾರದು. ನೀವು ಮಧುಬನಕ್ಕೆ ಬರುವಾಗ ಮನೆಯಲ್ಲಿ ಮಕ್ಕಳಿಗೋಸ್ಕರ ವ್ಯವಸ್ಥೆಯನ್ನು ಮಾಡಿ ಬರಬೇಕು. ಯಾರು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎನ್ನುವ ಇಚ್ಛೆಯನ್ನು ಇಟ್ಟುಕೊಂಡಿದ್ದಾರೋ ಅವರು ಮಕ್ಕಳನ್ನು ನೋಡಿಕೊಳ್ಳಲು ಮನೆಯಲ್ಲಿ ವ್ಯವಸ್ಥೆಯನ್ನು ಮಾಡಿ ಬರುತ್ತಾರೆ. ಇದು ಆತ್ಮಿಕ ತಂದೆಯ ವಿಶ್ವವಿದ್ಯಾಲಯ ಆಗಿದೆ. ಇಲ್ಲಿ ಸಣ್ಣ ಮಕ್ಕಳು ಬಂದು ಕುಳಿತುಕೊಳ್ಳುವ ಅವಶ್ಯಕತೆ ಇಲ್ಲ. ಟೀಚರ್ನ ಕೆಲಸ ಆಗಿದೆ ಮಕ್ಕಳನ್ನು ಯೋಗ್ಯ ಸೇವಾದಾರಿಗಳನ್ನಾಗಿ ಮಾಡಿ ನಂತರ ಅವರನ್ನು ರಿಫ್ರೆಶ್ ಮಾಡಲು ಮಧುಬನಕ್ಕೆ ಕರೆದುಕೊಂಡು ಬರುವುದು. ಮೊದಲು ಮಕ್ಕಳನ್ನು ಯೋಗ್ಯ ಸೇವಾದಾರಿಗಳನ್ನಾಗಿ ಮಾಡಿ ನಂತರ ಅವರನ್ನು ರಿಫ್ರೆಶ್ ಆಗಲು ಮಧುಬನಕ್ಕೆ ಕರೆದುಕೊಂಡು ಬರುವುದು ಬ್ರಾಹ್ಮಣಿಯರ ಕೆಲಸ ಆಗಿದೆ. ಬಲೆ ದೊಡ್ಡ ವ್ಯಕ್ತಿಗಳಿರಬಹುದು ಅಥವಾ ಸಣ್ಣವರಿರಬಹುದು, ಇದು ವಿಶ್ವವಿದ್ಯಾಲಯ ಆಗಿದೆ. ನೀವು ಮಕ್ಕಳನ್ನು ಮಧುಬನಕ್ಕೆ ಕರೆದುಕೊಂಡು ಬರುತ್ತೀರಾ. ಮಕ್ಕಳು ಇಲ್ಲಿ ಯಾವ ಜ್ಞಾನದ ಮಾತನ್ನು ತಿಳಿದುಕೊಳ್ಳುವುದಿಲ್ಲ. ಇದು ವಿಶ್ವವಿದ್ಯಾಲಯ ಆಗಿದೆ. ಮುಖ್ಯ ಮಾತು ಅಂದರೆ ಇದು ವಿಶ್ವವಿದ್ಯಾಲಯ ಆಗಿದೆ. ಇಲ್ಲಿ ಶಿಕ್ಷಣವನ್ನು ಕಲಿಯುವಂತವರು ಬಹಳಷ್ಟು ತಿಳುವಳಿಕೆ ಉಳ್ಳವರಾಗಿರಬೇಕು. ಒಂದು ವೇಳೆ ಕಚ್ಚಾ ಇರುವಂತವರು ಇಲ್ಲಿ ಬಂದು ಕುಳಿತುಕೊಂಡರೆ ಅವರು ಎಲ್ಲರಿಗೂ ತೊಂದರೆಯನ್ನು ಕೊಡುತ್ತಾರೆ. ಏಕೆಂದರೆ ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ.
ತಂದೆಯ ನೆನಪಿನಲ್ಲಿ ಕುಳಿತಾಗ ಅವರ ಬುದ್ಧಿ ಆ ಕಡೆ ಈ ಕಡೆ ಅಲೆದಾಡುತ್ತಿರುತ್ತದೆ. ಅಂಥವರು ಎಲ್ಲರಿಗೂ ನಷ್ಟ ಆಗುವಂತೆ ಮಾಡುತ್ತಾರೆ. ಅಂಥವರು ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. ಬಲೆ ಮಕ್ಕಳನ್ನು ಮೊಮ್ಮಕ್ಕಳನ್ನು ಕರೆದುಕೊಂಡು ಬರುತ್ತಾರೆ. ಆಗ ಮಕ್ಕಳಿಗೂ ಕೂಡ ನಷ್ಟ ಆಗುತ್ತದೆ. ಇದು ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಆಗಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಮನುಷ್ಯರಿಂದ ದೇವತೆ ಆಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ಗೃಹಸ್ಥ ವ್ಯವಹಾರದಲ್ಲಿ ನೀವು ಮಕ್ಕಳ ಜೊತೆಗೆ ಇರುತ್ತೀರಾ, ಸಂಬಂಧಿಗಳ ಜೊತೆಗೆ ಇರುತ್ತೀರಾ. ಆದರೆ ಕೇವಲ ಒಂದು ವಾರ ಅಥವಾ 3 ದಿನ 4 ದಿನ ನೀವು ಮಧುಬನಕ್ಕೆ ಬಂದಾಗ ಮಕ್ಕಳನ್ನು ಕರೆದುಕೊಂಡು ಬರಬೇಡಿ. ಒಂದು ವಾರ ಅಥವಾ 3 ದಿನ ಅಥವಾ 4 ದಿನ ಮಧುಬನಕ್ಕೆ ಬಂದರೆ ಸಾಕು. ನೀವು ಆಗ ಯಾರನ್ನೂ ಕರೆದುಕೊಂಡು ಬರಬಾರದು. ಈ ಜ್ಞಾನ ಬಹಳ ಸಹಜ ಆಗಿದೆ. ಪರಮಾತ್ಮ ತಂದೆಯನ್ನು ನಾವೀಗ ಅರ್ಥ ಮಾಡಿಕೊಳ್ಳಬೇಕು. ಬೇಹದ್ದಿನ ತಂದೆಯನ್ನು ಅರ್ಥ ಮಾಡಿಕೊಂಡರೆ ತಂದೆಯ ಮೂಲಕ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಯಾವ ಆಸ್ತಿ ಸಿಗುತ್ತದೆ? ಬೇಹದ್ದಿನ ರಾಜ್ಯಭಾಗ್ಯ ಸಿಗುತ್ತದೆ. ಅಂದ ಮೇಲೆ ನೀವೀಗ ಮ್ಯೂಸಿಯಂನಲ್ಲಿ ಅಥವಾ ಪ್ರದರ್ಶನದಲ್ಲಿ ಸೇವೆ ನಡೆಯುವುದಿಲ್ಲ ಎಂದು ತಿಳಿದುಕೊಳ್ಳಬೇಡಿ. ಮ್ಯೂಸಿಯಂನಲ್ಲಿ ಪ್ರದರ್ಶನದಲ್ಲಿ ಲೆಕ್ಕ ಇಲ್ಲದಷ್ಟು ಜನ ಪ್ರಜೆಗಳು ತಯಾರಾಗುತ್ತಾರೆ. ಈಗ ಬ್ರಾಹ್ಮಣ ಕುಲ, ಸೂರ್ಯವಂಶಿ ಕುಲ ಮತ್ತು ಚಂದ್ರವಂಶಿ ಕುಲ ಮೂರೂ ಕುಲ ಇಲ್ಲಿ ಸ್ಥಾಪನೆ ಆಗುತ್ತಿದೆ. ಇದು ಬಹಳ ದೊಡ್ಡ ವಿಶ್ವವಿದ್ಯಾಲಯ ಆಗಿದೆ. ಬೇಹದ್ದಿನ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈಗ ನಿಮ್ಮ ಬುದ್ಧಿ ಜ್ಞಾನದಿಂದ ಸಂಪೂರ್ಣ ಭರ್ಪೂರಾಗಿ ಬಿಡಬೇಕು. ಆದರೆ ಪರಮಾತ್ಮ ತಂದೆ ಸಾಧಾರಣ ತನುವಿನಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ಸಾಧಾರಣ ರೂಪದಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆದ್ದರಿಂದ ಮನುಷ್ಯರಿಗೆ ಈ ಜ್ಞಾನದ ಮಾತು ನಾಟುವುದಿಲ್ಲ. ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಕಲ್ಪದ ನಂತರ ಪುನಃ ಇದೇ ರೀತಿ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ, ಬಡವರಿಗೆ ನಾನು ಶಿಕ್ಷಣವನ್ನು ಕಲಿಸುತ್ತೇನೆ. ಶ್ರೀಮಂತರಿಗೆ ಈ ಜ್ಞಾನದ ಶಿಕ್ಷಣವನ್ನು ಕಲಿಯುವ ಶಕ್ತಿ ಇಲ್ಲ. ಶ್ರೀಮಂತರ ಬುದ್ಧಿಯಲ್ಲಿ ಮಹಲ್, ಸಂಪತ್ತು ಮುಂತಾದದ್ದರ ವಿಚಾರ ಇರುತ್ತದೆ. ಇಲ್ಲಿ ಬಡವರೇ ಶ್ರೀಮಂತರಾಗುತ್ತಾರೆ, ಶ್ರೀಮಂತರು ಬಡವರಾಗುತ್ತಾರೆ. ಬಡವರು ಶ್ರೀಮಂತರಾಗುವುದು, ಶ್ರೀಮಂತರು ಬಡವರಾಗುವುದು ಇದು ಒಂದು ಕಾಯಿದೆಯಾಗಿದೆ. ಶ್ರೀಮಂತರಿಗೆ ಎಂದಾದರೂ ದಾನವನ್ನು ನೀಡುತ್ತಾರೇನು? ಇಲ್ಲ. ಇದು ಅವಿನಾಶಿ ಜ್ಞಾನರತ್ನದ ದಾನ ಆಗಿದೆ. ಶ್ರೀಮಂತರು ದಾನವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಶ್ರೀಮಂತರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲ. ಶ್ರೀಮಂತರು ತಮ್ಮ ಹದ್ದಿನ ರಚನೆ, ಧನ ಸಂಪತ್ತಿನ ಮೋಹದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಶ್ರೀಮಂತರ ಪಾಲಿಗೆ ಇದು ಸ್ವರ್ಗ ಆಗಿದೆ. ಶ್ರೀಮಂತರು ಹೇಳುತ್ತಾರೆ, ನಮಗೆ ಬೇರೆ ಸ್ವರ್ಗದ ಅವಶ್ಯಕತೆ ಇಲ್ಲ ಎಂದು. ಯಾರಾದರೂ ದೊಡ್ಡ ವ್ಯಕ್ತಿಗಳು ಸತ್ತರೆ ಎಲ್ಲರೂ ಹೇಳುತ್ತಾರೆ ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು. ತಾವು ಸ್ವಯಂ ಹೇಳುತ್ತಿದ್ದಾರೆ ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು. ಅಂದ ಮೇಲೆ ಅವಶ್ಯವಾಗಿ ಇಲ್ಲಿಯವರೆಗೂ ಎಲ್ಲರೂ ನರಕದಲ್ಲೇ ಇದ್ದಾರೆ ಎಂದು ಅರ್ಥ. ಆದರೆ ಮನುಷ್ಯರ ಬುದ್ಧಿ ಎಷ್ಟು ಕಲ್ಲು ಬುದ್ಧಿಯಾಗಿದೆ ಅಂದರೆ ನರಕ ಅಂದರೆ ಏನು ಅನ್ನುವುದೇ ಮನುಷ್ಯರಿಗೆ ಗೊತ್ತಿಲ್ಲ.
ಈಗ ಇದು ಎಷ್ಟು ದೊಡ್ಡ ವಿಶ್ವವಿದ್ಯಾಲಯ ಆಗಿದೆ. ನಿಮ್ಮ ವಿಶ್ವವಿದ್ಯಾಲಯ ಬಹಳ ದೊಡ್ಡ ವಿಶ್ವವಿದ್ಯಾಲಯ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರ ಬುದ್ಧಿಗೆ ಬೀಗ ಹಾಕಲ್ಪಟ್ಟಿದೆಯೋ ಅವರಿಗೆ ಪರಮಾತ್ಮ ತಂದೆ ಬಂದು ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಯಾವಾಗ ಪರಮಾತ್ಮ ತಂದೆ ಬರುತ್ತಾರೋ ಆಗ ತಂದೆ ಬುದ್ಧಿಯ ಬೀಗವನ್ನು ತೆರೆಯುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ, ನಿಮ್ಮ ಬುದ್ಧಿಯ ಬೀಗ ಹೇಗೆ ತೆರೆಯುತ್ತದೆ ಎಂದು. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನೀವೀಗ ಏನನ್ನೂ ಬೇಡುವ ಅವಶ್ಯಕತೆ ಇಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಮಕ್ಕಳಿಗೆ ತಂದೆಯ ಬಗ್ಗೆ ನಿಶ್ಚಯ ಇರಬೇಕು. ಪರಮಾತ್ಮ ತಂದೆ ಅತೀ ಪ್ರೀತಿಯ ತಂದೆಯಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಭಕ್ತರು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರು. ಯಾವ ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡುತ್ತೇವೋ ಆ ಪರಮಾತ್ಮ ತಂದೆ ಅವಶ್ಯವಾಗಿ ಯಾವುದೋ ಸಮಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಅತೀ ಪ್ರೀತಿಯ ತಂದೆಯಾಗಿದ್ದಾರೆ. ಅತೀ ಪ್ರೀತಿಯ ತಂದೆಯಾದ ಪರಮಾತ್ಮ ತಂದೆಯನ್ನು ಭಕ್ತಿಯಲ್ಲಿ ನಾವೆಲ್ಲರೂ ನೆನಪು ಮಾಡುತ್ತಿದ್ದೆವು. ಯಾವ ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡುತ್ತಿದ್ದೆವೋ ಅವಶ್ಯವಾಗಿ ಅವರು ಯಾವುದೋ ಸಮಯದಲ್ಲಿ ಈ ಸೃಷ್ಟಿಗೆ ಬರಲೇಬೇಕು. ಪರಮಾತ್ಮ ತಂದೆಯನ್ನು ಮಕ್ಕಳಾದ ನಾವು ನೆನಪು ಮಾಡುತ್ತೇವೆ. ಪುನಃ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ತಂದೆಯನ್ನು ನೆನಪು ಮಾಡುತ್ತೇವೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳು ಹೊರಗಡೆ ಜಗತ್ತಿನವರಿಗೆ ಜ್ಞಾನವನ್ನು ತಿಳಿಸಬೇಕು. ಪರಮಾತ್ಮ ತಂದೆ ಹೇಗೆ ಬಂದಿದ್ದಾರೆ, ಪರಮಾತ್ಮ ತಂದೆ ಏನನ್ನು ತಿಳಿಸುತ್ತಿದ್ದಾರೆ ಅನ್ನುವುದನ್ನು ನೀವೀಗ ಜಗತ್ತಿನ ಜನರಿಗೆ ತಿಳಿಸಬೇಕು. ಮಕ್ಕಳೇ, ನೀವೆಲ್ಲರೂ ಪತಿತರಾಗಿದ್ದೀರಾ. ನಾನೀಗ ಬಂದು ನಿಮ್ಮನ್ನು ಪಾವನರನ್ನಾಗಿ ಮಾಡುತ್ತೇನೆ. ಈಗ ಆತ್ಮರಾದ ನೀವು ಪತಿತರಾಗಿದ್ದೀರಾ. ಈಗ ಕೇವಲ ಪತಿತ ಪಾವನ ಆದಂತಹ ತಂದೆಯಾದ ನನ್ನನ್ನು ನೆನಪು ಮಾಡಿ. ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಈ ಜ್ಞಾನ ಮಾರ್ಗದಲ್ಲಿ ನೀವು ಏನನ್ನೂ ಬೇಡುವ ಅವಶ್ಯಕತೆ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಅರ್ಧ ಕಲ್ಪದಿಂದ ನೀವು ಬಹಳಷ್ಟು ಬೇಡುತ್ತಾ ಬಂದಿದ್ದೀರಾ. ಆದರೆ ಭಕ್ತಿಯಲ್ಲಿ ನಿಮಗೆ ಯಾವ ಪ್ರಾಪ್ತಿಯೂ ಸಿಗಲಿಲ್ಲ. ಈಗ ಬೇಡುವುದನ್ನು ನಿಲ್ಲಿಸಿಬಿಡಿ. ಪರಮಾತ್ಮ ತಂದೆ ತಮ್ಮಷ್ಟಕ್ಕೆ ತಾವೇ ಎಲ್ಲವನ್ನೂ ನೀಡುವಂತಹ ದಾತ ಆಗಿದ್ದಾರೆ. ಪರಮಾತ್ಮ ತಂದೆ ತಾವೇ ಎಲ್ಲಾ ಪ್ರಾಪ್ತಿಯನ್ನು ನೀಡುತ್ತಿರುತ್ತಾರೆ. ಪರಮಾತ್ಮ ತಂದೆಗೆ ಮಕ್ಕಳಾದ ತಕ್ಷಣ ತಂದೆಯ ಮೂಲಕ ಅವಶ್ಯವಾಗಿ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ದೊಡ್ಡ ಮಕ್ಕಳಾಗಿದ್ದಾರೋ, ಯಾರು ದೊಡ್ಡವರಾಗಿದ್ದಾರೋ ಅವರು ತಕ್ಷಣ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ತಂದೆ ನೀಡುವ ಆಸ್ತಿ ಅಂದರೆ ಸ್ವರ್ಗದ ರಾಜ್ಯಭಾಗ್ಯ ಆಗಿದೆ. ಪರಮಾತ್ಮ ತಂದೆ 21 ಪೀಳಿಗೆಗೋಸ್ಕರ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಯಾವಾಗ ನಾವು ನರಕದ ನಿವಾಸಿಗಳಾಗಿರುತ್ತೇವೋ ಆಗ ಈಶ್ವರನ ಹೆಸರಿನಲ್ಲಿ ದಾನ ಪುಣ್ಯವನ್ನು ಮಾಡುವ ಕಾರಣ ಅಲ್ಪ ಕಾಲದ ಸುಖ ಈ ಕಲಿಯುಗದಲ್ಲಿ ನಮಗೆ ಸಿಗುತ್ತದೆ. ಮನುಷ್ಯರು ಧರ್ಮದ ಹೆಸರಿನಲ್ಲಿ ಸ್ವಲ್ಪ ಹಣವನ್ನು ತೆಗೆದು ದಾನವನ್ನು ಮಾಡುತ್ತಾರೆ. ಹೆಚ್ಚಾಗಿ ವ್ಯಾಪಾರಿಗಳು ದಾನವನ್ನು ಮಾಡುತ್ತಾರೆ. ಯಾರು ವ್ಯಾಪಾರಿಗಳಾಗಿದ್ದಾರೋ ಅವರು ಹೇಳುತ್ತಾರೆ, ಈಗ ನಾವು ಪರಮಾತ್ಮ ತಂದೆಯ ಜೊತೆಗೆ ವ್ಯಾಪಾರವನ್ನು ಮಾಡಲು ಬಂದಿದ್ದೇವೆ ಎಂದು. ಮಕ್ಕಳು ತಂದೆಯ ಜೊತೆಗೆ ವ್ಯಾಪಾರವನ್ನು ಮಾಡುತ್ತಾರೆ.
ಮಕ್ಕಳು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಂಡು ನಂತರ ತಂದೆಯ ತಿಥಿಯನ್ನು ಮಾಡಿ ತಂದೆಗೆ ಊಟವನ್ನು ಮಾಡಿಸುತ್ತಾರೆ. ತಂದೆಯ ಹೆಸರಿನಲ್ಲಿ ದಾನ ಪುಣ್ಯವನ್ನು ಮಾಡುತ್ತಾರೆ, ಧರ್ಮಶಾಲೆಯನ್ನು ಕಟ್ಟಿಸುತ್ತಾರೆ, ಮಂದಿರವನ್ನು ಕಟ್ಟಿಸುತ್ತಾರೆ. ಆ ಮಂದಿರಕ್ಕೆ ಅಥವಾ ಧರ್ಮಶಾಲೆಗೆ ತಮ್ಮ ತಂದೆಯ ಹೆಸರನ್ನು ಇಡುತ್ತಾರೆ. ಏಕೆಂದರೆ ತಂದೆಯ ಮೂಲಕ ಆಸ್ತಿ ಸಿಕ್ಕಿದೆ ಅಂದ ಮೇಲೆ ಅವಶ್ಯವಾಗಿ ತಂದೆಯ ಹೆಸರಿನಲ್ಲಿ ಏನನ್ನಾದರೂ ಮಾಡಬೇಕು ಎಂದು ತಂದೆಯ ಹೆಸರಿನಲ್ಲಿ ಧರ್ಮಶಾಲೆಯನ್ನು ಕಟ್ಟಿಸುತ್ತಾರೆ. ಅಂದ ಮೇಲೆ ಅದು ವ್ಯಾಪಾರ ಆಗಿದೆ. ಅದೆಲ್ಲವೂ ಶಾರೀರಿಕ ಮಾತಾಗಿದೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಕಳೆದು ಹೋದ ಮಾತಿನ ಬಗ್ಗೆ ವಿಚಾರವನ್ನು ಮಾಡಬೇಡಿ, ಕಳೆದು ಹೋದ ಮಾತನ್ನು ನೆನಪು ಮಾಡಬೇಡಿ, ಉಲ್ಟಾ ಸುಲ್ಟಾ ಮಾತನ್ನು ಕೇಳಬೇಡಿ. ಯಾರಾದರೂ ಉಲ್ಟಾ ಸುಲ್ಟಾ ಪ್ರಶ್ನೆಯನ್ನು ಕೇಳಿದರೆ ನೀವು ಅವರಿಗೆ ಹೇಳಬೇಕು, ಈ ಮಾತನ್ನು ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ, ಮೊದಲು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಭಾರತದ ಪ್ರಾಚೀನ ರಾಜಯೋಗ ಬಹಳಷ್ಟು ಪ್ರಸಿದ್ಧ ಆಗಿದೆ. ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ, ಎಷ್ಟು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಇದು ವಿಶ್ವವಿದ್ಯಾಲಯ ಆಗಿದೆ. ಗುರಿ ಉದ್ದೇಶ ಸ್ಪಷ್ಟವಾಗಿದೆ. ಈಗ ಪುರುಷಾರ್ಥವನ್ನು ಮಾಡಿ ಈ ರೀತಿ ನಾವು ದೇವತೆಗಳಾಗಬೇಕು, ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು, ಯಾವುದೇ ಪ್ರಕಾರದ ದುಃಖವನ್ನು ಕೊಡಬಾರದು. ದುಃಖಹರ್ತ ಸುಖಕರ್ತ ಪರಮಾತ್ಮ ತಂದೆಗೆ ನೀವು ಮಕ್ಕಳಾಗಿದ್ದೀರಾ. ಸೇವೆಯ ಮೂಲಕ ನೀವು ಎಷ್ಟು ಸುಖವನ್ನು ನೀಡುವಂತವರಾಗಿದ್ದೀರಾ ಅನ್ನುವುದು ಗೊತ್ತಾಗುತ್ತದೆ. ಅನೇಕ ಹೊಸ ಹೊಸ ಮಕ್ಕಳು ತಂದೆಯ ಬಳಿ ಬರುತ್ತಾರೆ. 25 ವರ್ಷ 30 ವರ್ಷದಿಂದ ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಿರುವ ಮಕ್ಕಳಿಗಿಂತ 10 ದಿನ 12 ದಿನದ ಮಕ್ಕಳು ಜ್ಞಾನ ಮಾರ್ಗದಲ್ಲಿ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಈಗ ಮಕ್ಕಳಾದ ನೀವು ಪುನಃ ತಂದೆಯ ಸಮಾನ ಆಗಬೇಕು. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಎಲ್ಲಿಯವರೆಗೂ ನೀವು ಬ್ರಾಹ್ಮಣರಾಗುವುದಿಲ್ಲವೋ ಅಲ್ಲಿಯವರೆಗೂ ಹೇಗೆ ದೇವತೆ ಆಗಲು ಸಾಧ್ಯ? ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಬ್ರಹ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಯಾರೆಲ್ಲ ಇದ್ದು ಹೋಗಿದ್ದಾರೋ ಅವರ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಪುನಃ ಅವರು ಕಲ್ಪದ ನಂತರ ಅದೇ ರೂಪದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ. ಎಷ್ಟೆಲ್ಲ ಹಬ್ಬ ಮುಂತಾದದರ ಬಗ್ಗೆ ಗಾಯನವನ್ನು ಮಾಡುತ್ತಾರೋ ಆ ಎಲ್ಲಾ ಹಬ್ಬಗಳು ಮೊದಲು ನಡೆದು ಹೋಗಿದೆ. ಈಗ ಪುನಃ ಆ ಹಬ್ಬಗಳು ನಡೆಯುತ್ತದೆ. ಈ ಸಮಯದಲ್ಲಿ ಎಷ್ಟೆಲ್ಲ ಹಬ್ಬಗಳು ನಡೆಯುತ್ತಿದೆ, ಇದೆಲ್ಲ ಈ ಸಮಯದ ಹಬ್ಬ ಆಗಿದೆ. ರಕ್ಷಾಬಂಧನ ಮುಂತಾದದ್ದು ಈ ಸಂಗಮ ಯುಗದ ನೆನಪಾರ್ಥವಾದ ಹಬ್ಬ ಆಗಿದೆ. ಪರಮಾತ್ಮ ತಂದೆ ಎಲ್ಲಾ ಮಾತಿನ ರಹಸ್ಯವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ನೀವೀಗ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಅವಶ್ಯವಾಗಿ ಪಾವನ ಆಗಬೇಕು. ಪತಿತ ಪಾವನ ತಂದೆಯನ್ನು ನೀವು ಕೂಗಿ ಕರೆಯುತ್ತೀರಾ ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಮಾರ್ಗವನ್ನು ತೋರಿಸುತ್ತಾರೆ. ಪ್ರತಿ ಕಲ್ಪವು ಯಾರ ಮೂಲಕ ನಿಮಗೆ ಆಸ್ತಿ ಸಿಕ್ಕಿತ್ತೋ ಈಗ ಪುನಃ ಅದೇ ತಂದೆಯ ಮೂಲಕ ಆಸ್ತಿ ಸಿಗುತ್ತಾ ಇದೆ. ಕಲ್ಪ ಕಲ್ಪವು ಯಾವ ತಂದೆಯ ಮೂಲಕ ನೀವು ಆಸ್ತಿಯನ್ನು ಪಡೆದುಕೊಳ್ಳುತ್ತೀರೋ ಅದೇ ಆಸ್ತಿ ಪ್ರತಿ ಕಲ್ಪದಲ್ಲೂ ನಿಮ್ಮ ಜೀವನದಲ್ಲಿ ಇರುತ್ತದೆ. ನೀವೀಗ ಸಾಕ್ಷಿಯಾಗಿ ನಾಟಕದ ಪ್ರತಿಯೊಂದು ದೃಶ್ಯವನ್ನು ನೋಡುತ್ತೀರಾ. ಪರಮಾತ್ಮ ತಂದೆ ಕೂಡ ಸಾಕ್ಷಿಯಾಗಿ ಎಲ್ಲವನ್ನೂ ನೋಡುತ್ತಾರೆ.
ಈ ಮಕ್ಕಳು ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬಹುದು ಅನ್ನುವ ಮಾತನ್ನು ಪರಮಾತ್ಮ ತಂದೆ ಸಾಕ್ಷಿಯಾಗಿ ನೋಡುತ್ತಾರೆ. ಈ ಮಕ್ಕಳ ನಡತೆ ಹೇಗಿದೆ ಅನ್ನುವುದನ್ನು ಪರಮಾತ್ಮ ತಂದೆ ಸಾಕ್ಷಿಯಾಗಿ ನೋಡುತ್ತಾರೆ. ಟೀಚರ್ಗೆ ಎಲ್ಲ ಮಾತಿನ ಬಗ್ಗೆ ಗೊತ್ತಿರುತ್ತದೆ. ನಾನು ಎಷ್ಟು ಜನರನ್ನು ನನ್ನ ಸಮಾನ ಮಾಡಿಕೊಂಡಿದ್ದೇನೆ ಎಂದು ಟೀಚರ್ಗೆ ಗೊತ್ತಿರುತ್ತದೆ. ನಾವು ಎಷ್ಟು ಸಮಯ ಟೀಚರ್ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತಿದೆ. ಮೊದಲು ಬುದ್ಧಿಯಲ್ಲಿ ಸದಾ ಈ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಇದು ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಆಗಿದೆ. ಜ್ಞಾನವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಈ ವಿಶ್ವವಿದ್ಯಾಲಯ ಇದೆ. ಜಗತ್ತಿನಲ್ಲಿ ಹದ್ದಿನ ವಿಶ್ವವಿದ್ಯಾಲಯ ಇದೆ, ಇದು ಬೇಹದ್ದಿನ ವಿಶ್ವವಿದ್ಯಾಲಯ ಆಗಿದೆ. ದುರ್ಗತಿಯಿಂದ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಈ ವಿಶ್ವವಿದ್ಯಾಲಯಕ್ಕೆ ನಾವು ಬಂದಿದ್ದೇವೆ. ದುರ್ಗತಿಯಿಂದ ನಮ್ಮನ್ನು ಮುಕ್ತ ಮಾಡಿ ನಮಗೆ ಸದ್ಗತಿಯನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನರಕವನ್ನು ಸ್ವರ್ಗವನ್ನಾಗಿ ಮಾಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಎಲ್ಲ ಆತ್ಮರಿಗೂ ದೃಷ್ಟಿಯನ್ನು ನೀಡುತ್ತಾರೆ. ತಂದೆಯ ದೃಷ್ಟಿ ಎಲ್ಲ ಆತ್ಮರ ಮೇಲೂ ಇರುತ್ತದೆ. ಪರಮಾತ್ಮ ತಂದೆ ಎಲ್ಲರ ಕಲ್ಯಾಣವನ್ನು ಮಾಡಬೇಕು, ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗಬೇಕು. ಕೇವಲ ಮಕ್ಕಳಾದ ನಿಮ್ಮನ್ನಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿರುವ ಎಲ್ಲ ಆತ್ಮರನ್ನು ಪರಮಾತ್ಮ ತಂದೆ ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ವಿಶ್ವದಲ್ಲಿರುವ ಎಲ್ಲ ಆತ್ಮರನ್ನು ನೆನಪು ಮಾಡುತ್ತಾರೆ. ಆದರೆ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಈಗ ನಿಮಗೆ ಗೊತ್ತಿದೆ ಹೇಗೆ ನಾವು ನಂಬರ್ ವಾರಾಗಿ ಈ ಸೃಷ್ಟಿಗೆ ಬಂದಿದ್ದೇವೋ ಅದೇ ರೀತಿ ನಂಬರ್ ವಾರಾಗಿ ವಾಪಸ್ ಮನೆಗೆ ಹೋಗುತ್ತೇವೆ. ಎಲ್ಲ ಆತ್ಮರು ನಂಬರ್ ವಾರಾಗಿ ಈ ಸೃಷ್ಟಿಗೆ ಬರುತ್ತಾರೆ. ನೀವು ನಂಬರ್ ವಾರಾಗಿ ಹೇಗೆ ವಾಪಸ್ ಮನೆಗೆ ಹೋಗುತ್ತೀರಾ ಅನ್ನುವ ಎಲ್ಲಾ ಮಾತಿನ ಬಗ್ಗೆ ತಂದೆ ನಿಮಗೆ ತಿಳಿಸಿದ್ದಾರೆ. ಕಲ್ಪದ ಮೊದಲು ಏನು ಆಗಿತ್ತೋ ಅದೇ ಈಗ ಪುನಃ ಪುನರಾವರ್ತನೆ ಆಗುತ್ತದೆ. ಈಗ ಮಕ್ಕಳಿಗೆ ತಿಳಿಸಲಾಗಿದೆ ಪುನಃ ಹೇಗೆ ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ, ಪುನಃ ನೀವು ಹೇಗೆ ಹೊಸ ಜಗತ್ತಿನಲ್ಲಿ ಬರುತ್ತೀರಾ ಅನ್ನುವ ಮಾತನ್ನು ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ನಂಬರ್ ವಾರಾಗಿ ಎಲ್ಲರೂ ಹೊಸ ಜಗತ್ತಿಗೆ ಬರುತ್ತೀರಾ, ನಂಬರ್ ವಾರಾಗಿ ಯಾರು ಹೊಸ ಜಗತ್ತಿಗೆ ಬರುತ್ತಾರೆ ಅನ್ನುವುದನ್ನು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ತಂದೆಯನ್ನು ಅರ್ಥ ಮಾಡಿಕೊಂಡ ತಕ್ಷಣ ನಿಮ್ಮ ಧರ್ಮವನ್ನು ಕೂಡ ಅರ್ಥ ಮಾಡಿಕೊಳ್ಳುತ್ತೀರಾ ಮತ್ತು ಸಂಪೂರ್ಣ ಎಲ್ಲಾ ಧರ್ಮದ ವೃಕ್ಷವನ್ನು ಕೂಡ ಅರ್ಥ ಮಾಡಿಕೊಳ್ಳುತ್ತೀರಾ. ಈ ಜ್ಞಾನ ಮಾರ್ಗದಲ್ಲಿ ನೀವು ಏನನ್ನೂ ಬೇಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಆಶೀರ್ವಾದವನ್ನು ಬೇಡುವ ಅವಶ್ಯಕತೆ ಇಲ್ಲ. ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ನನ್ನ ಮೇಲೆ ದಯೆಯನ್ನು ತೋರಿಸಿ, ಕೃಪೆಯನ್ನು ತೋರಿಸಿ. ಪರಮಾತ್ಮ ತಂದೆ ಯಾರ ಮೇಲೂ ದಯೆಯನ್ನು ತೋರಿಸುವುದಿಲ್ಲ, ಕೃಪೆಯನ್ನು ತೋರಿಸುವುದಿಲ್ಲ. ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳಿಗೆ ಮಾರ್ಗವನ್ನು ತೋರಿಸಲು. ನಾಟಕದಲ್ಲಿ ಎಲ್ಲರನ್ನೂ ಪಾವನ ಮಾಡುವುದೇ ನನ್ನ ಪಾತ್ರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಯಾವ ಪಾತ್ರವನ್ನು ಅಭಿನಯ ಮಾಡುತ್ತೀರೋ ಪ್ರತಿ ಕಲ್ಪದಲ್ಲೂ ಅದೇ ರೀತಿ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಅದೇ ರೀತಿ ಪರಮಾತ್ಮ ತಂದೆ ಈ ನಾಟಕದಲ್ಲಿ ಎಲ್ಲರನ್ನೂ ಪಾವನ ಮಾಡುವಂತಹ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ಎಲ್ಲರನ್ನೂ ಪಾವನ ಮಾಡುತ್ತಾರೆ.
ಏನೆಲ್ಲ ಮೊದಲು ಆಗಿ ಹೋಗಿದೆಯೋ, ಒಳ್ಳೆಯ ದೃಶ್ಯ ಇರಬಹುದು, ಕೆಟ್ಟ ದೃಶ್ಯ ಇರಬಹುದು, ಅದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿತ್ತು. ನಿಮ್ಮ ಜೀವನದಲ್ಲಿ ಏನೆಲ್ಲ ಒಳ್ಳೆಯ ದೃಶ್ಯ ನಡೆದಿದೆ ಅಥವಾ ಕೆಟ್ಟ ದೃಶ್ಯ ನಡೆದಿದೆ, ಅದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿತ್ತು. ಇದರಲ್ಲಿ ಚಿಂತೆ ಮಾಡುವ ಯಾವ ಮಾತು ಇಲ್ಲ. ಈಗ ನೀವು ಜ್ಞಾನ ಮಾರ್ಗದಲ್ಲಿ ಮುಂದೆ ಹೋಗುತ್ತಿದ್ದೀರಾ. ಇದು ಬೇಹದ್ದಿನ ನಾಟಕ ಆಗಿದೆ. ಈ ಸಂಪೂರ್ಣ ನಾಟಕ ಪೂರ್ಣ ಆಗಿ ಪುನಃ ಪುನರಾವರ್ತನೆ ಆಗುತ್ತದೆ. ಯಾರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಾರೋ ಆ ಪುರುಷಾರ್ಥಕ್ಕೆ ತಕ್ಕಂತೆ ಅವರು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲಿ ನೀವು ಏನನ್ನೂ ಬೇಡುವ ಅವಶ್ಯಕತೆ ಇಲ್ಲ. ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಬೇಡುತ್ತಾ ಬಂದಿದ್ದೀರಾ. ನಿಮ್ಮ ಬಳಿ ಇದ್ದಂತಹ ಸಂಪೂರ್ಣ ಹಣವನ್ನು ಭಕ್ತಿಯಲ್ಲಿ ನೀವು ಸಮಾಪ್ತಿ ಮಾಡಿಕೊಂಡಿದ್ದೀರಾ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಕೇವಲ ಪರಮಾತ್ಮ ತಂದೆ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಅರ್ಧ ಕಲ್ಪ ಭಕ್ತಿಯನ್ನು ಮಾಡುತ್ತಾ ಶಾಸ್ತ್ರವನ್ನು ಓದುತ್ತಾ ಎಷ್ಟೊಂದು ಹಣವನ್ನು ಖರ್ಚು ಮಾಡಿದ್ದೀರಾ. ಈಗ ನೀವು ಇಲ್ಲಿ ಏನನ್ನೂ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ದಾತ ಆಗಿದ್ದಾರೆ. ದಾತನಿಗೆ ಯಾವ ವಸ್ತುವಿನ ಅವಶ್ಯಕತೆಯೂ ಇಲ್ಲ. ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳಿಗೆ ಪ್ರಾಪ್ತಿಯನ್ನು ನೀಡುವುದಕ್ಕೋಸ್ಕರ. ಶಿವತಂದೆಗೆ ನಾನು ಹಣವನ್ನು ನೀಡಿದೆ ಎಂದು ಎಂದೂ ವಿಚಾರವನ್ನು ಮಾಡಬೇಡಿ. ನಾನು ಶಿವತಂದೆಗೆ ಇಷ್ಟು ಹಣದ ಸೇವೆಯನ್ನು ಕೊಟ್ಟೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಅರೆ, ಶಿವತಂದೆಯ ಮೂಲಕ ನಿಮಗೆ ಬಹಳಷ್ಟು ಪ್ರಾಪ್ತಿ ಸಿಗುತ್ತದೆ. ನೀವೀಗ ಇಲ್ಲಿಗೆ ಬಂದಿರುವುದೇ ಪರಮಾತ್ಮ ತಂದೆಯಿಂದ ಪ್ರಾಪ್ತಿಯನ್ನು ಪಡೆದುಕೊಳ್ಳಲು. ಟೀಚರ್ನ ಬಳಿ ವಿದ್ಯಾರ್ಥಿಗಳು ಪಡೆದುಕೊಳ್ಳುವುದಕ್ಕೋಸ್ಕರ ಬರುತ್ತಾರೆ. ಲೌಕಿಕ ತಂದೆಯ ಮೂಲಕ, ಲೌಕಿಕ ಟೀಚರ್ನ ಮೂಲಕ, ಲೌಕಿಕ ಗುರುವಿನ ಮೂಲಕ ನಿಮಗೆ ನಷ್ಟ ಆಗಿದೆ. ಈಗ ಮಕ್ಕಳು ಶ್ರೀಮತದಂತೆ ನಡೆಯಬೇಕು. ಆಗ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಶಿವತಂದೆ ಡಬ್ಬಲ್ ಶ್ರೀ ಶ್ರೀ ಆಗಿದ್ದಾರೆ. ಶಿವತಂದೆಗೆ ಶ್ರೀ ಶ್ರೀ ಎಂದು ಕರೆಯಲಾಗುತ್ತದೆ. ನೀವೀಗ ಕೇವಲ ಸಿಂಗಲ್ ಶ್ರೀ ಆಗುತ್ತೀರಾ. ನಿಮಗೆ ಶ್ರೀ ಎಂದು ಕರೆಯಲಾಗುತ್ತದೆ. ಶ್ರೀ ಲಕ್ಷ್ಮಿ ಶ್ರೀ ನಾರಾಯಣ ಎಂದು ಕರೆಯಲಾಗುತ್ತದೆ. ಶ್ರೀ ಲಕ್ಷ್ಮಿ ಶ್ರೀ ನಾರಾಯಣ ಅಂದ ಮೇಲೆ ಇಬ್ಬರು ಇದ್ದಾರೆ. ವಿಷ್ಣುವಿಗೆ ಶ್ರೀ ಶ್ರೀ ಎಂದು ಕರೆಯುತ್ತೇವೆ, ಏಕೆಂದರೆ ಲಕ್ಷ್ಮೀ ನಾರಾಯಣರ ಕಂಬೈನ್ಡ್ ಸ್ವರೂಪ ವಿಷ್ಣು ಆಗಿದ್ದಾರೆ. ಅಂದ ಮೇಲೆ ಈ ಲಕ್ಷ್ಮೀ ನಾರಾಯಣ ಇಬ್ಬರನ್ನು ಇಷ್ಟು ಶ್ರೇಷ್ಠರನ್ನಾಗಿ ಯಾರು ಮಾಡುತ್ತಾರೆ? ಶ್ರೀ ಶ್ರೀ ಆದಂತಹ ಒಬ್ಬ ಶಿವತಂದೆ ಲಕ್ಷ್ಮೀ ನಾರಾಯಣರನ್ನು ಇಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಇನ್ನು ಈ ಕಲಿಯುಗದಲ್ಲಿ ಶ್ರೀ ಶ್ರೀ ಎಂದು ಹೇಳಿಸಿಕೊಳ್ಳುವಂತವರು ಯಾರೂ ಇಲ್ಲ. ಈ ಸಮಯದಲ್ಲಿ ಶ್ರೀ ಲಕ್ಷ್ಮೀ ನಾರಾಯಣ ಶ್ರೀ ಸೀತಾರಾಮ್ ಎಂದು ಹೆಸರನ್ನು ಇಟ್ಟುಕೊಳ್ಳುತ್ತಾರೆ. ಈಗ ಮಕ್ಕಳಾದ ನೀವು ಎಲ್ಲಾ ಜ್ಞಾನದ ಮಾತನ್ನು ಧಾರಣೆ ಮಾಡಿಕೊಂಡು ಖುಷಿಯಲ್ಲಿ ಇರಬೇಕು. ಈ ಸಮಯದಲ್ಲಿ ಆಧ್ಯಾತ್ಮಿಕ ಸಮ್ಮೇಳನ ನಡೆಯುತ್ತಿರುತ್ತದೆ. ಆದರೆ ಆಧ್ಯಾತ್ಮಿಕ ಅನ್ನುವ ಶಬ್ದದ ಅರ್ಥವನ್ನು ಜನ ತಿಳಿದುಕೊಂಡಿಲ್ಲ. ಆತ್ಮಿಕ ಜ್ಞಾನವನ್ನು ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಆತ್ಮಿಕ ತಂದೆ ಎಂದು ಕರೆಯುತ್ತೇವೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಫಿಲಾಸಫಿಗೆ ಸ್ಪಿರಿಚುವಲ್ ನಾಲೆಡ್ಜ್ ಎಂದು ಕರೆಯುತ್ತೇವೆ, ತತ್ವಜ್ಞಾನಕ್ಕೆ ಆತ್ಮಿಕ ಜ್ಞಾನ ಎಂದು ಕರೆಯುತ್ತೇವೆ. ನಿಮಗೆ ಗೊತ್ತಿದೆ, ಈ ಕಲಿಯುಗ ಕಾಡಾಗಿದೆ. ಈ ಕಾಡಿನಲ್ಲಿರುವಂತಹ ಎಲ್ಲ ಮನುಷ್ಯರು ಮುಳ್ಳಾಗಿ ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ನೀಡುತ್ತಿದ್ದಾರೆ. ನಿಮಗೆ ಗೊತ್ತಿದೆ, ದೇವಿ ದೇವತಾ ಧರ್ಮಕ್ಕೆ ಅಹಿಂಸೋ ಪರಮೋ ದೇವಿ ದೇವತಾ ಧರ್ಮ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಹೊಡೆದಾಟ, ಜಗಳ ಇರುವುದಿಲ್ಲ. ಸಿಟ್ಟನ್ನು ಮಾಡುವುದು ಕೂಡ ಹಿಂಸೆಯಾಗಿದೆ. ಪುನಃ ಸಿಟ್ಟಿಗೆ ಅರ್ಧ ಹಿಂಸೆ ಎಂದು ಕರೆಯಿರಿ ಅಥವಾ ಯಾವುದೇ ಶಬ್ದದಲ್ಲಿ ಬೇಕಾದರೂ ಕರೆಯಿರಿ, ಆದರೆ ಸಿಟ್ಟಿಗೂ ಕೂಡ ಹಿಂಸೆ ಎಂದು ಕರೆಯಲಾಗುತ್ತದೆ. ನೀವೀಗ ಸಂಪೂರ್ಣ ಅಹಿಂಸಕರಾಗಬೇಕು. ಈಗ ಇಲ್ಲಿ ನೀವು ಡಬ್ಬಲ್ ಅಹಿಂಸಕರಾಗಬೇಕು. ಯಾವುದೇ ಪ್ರಕಾರದ ಕೆಟ್ಟ ಮಾತನ್ನು ನೀವೀಗ ಮಾತನಾಡಬಾರದು. ಮನಸಾ ವಾಚಾ ಕರ್ಮಣ ಕೆಟ್ಟದ್ದನ್ನು ನೀವೀಗ ಮಾಡಬಾರದು. ಕೆಲವರು ಪೊಲೀಸ್ನ ಕೆಲಸವನ್ನು ಮಾಡುತ್ತಾರೆ, ಅಂತವರು ಬಹಳ ಯುಕ್ತಿಯಿಂದ ಕಾರ್ಯವನ್ನು ಮಾಡಬೇಕಾಗುತ್ತದೆ. ಎಷ್ಟು ಸಾಧ್ಯವೋ ಅಷ್ಟು ಪ್ರೀತಿಯಿಂದ ಎಲ್ಲರ ಮೂಲಕ ಕಾರ್ಯವನ್ನು ಮಾಡಿಸಿಕೊಳ್ಳಬೇಕು. ಬ್ರಹ್ಮ ತಂದೆ ತಮ್ಮ ಅನುಭವವನ್ನು ಹೇಳುತ್ತಾರೆ. ಬ್ರಹ್ಮ ತಂದೆ ಪ್ರೀತಿಯಿಂದ ಎಷ್ಟೊಂದು ಕೆಲಸವನ್ನು ಮಾಡಿಸಿಕೊಳ್ಳುತ್ತಿದ್ದರು. ಈ ಜ್ಞಾನ ಮಾರ್ಗದಲ್ಲಿ ಪ್ರೀತಿಯಿಂದ ಕೆಲಸವನ್ನು ಮಾಡಿಸಿಕೊಳ್ಳಲು ಬಹಳಷ್ಟು ಯುಕ್ತಿ ಗೊತ್ತಿರಬೇಕು. ಬ್ರಹ್ಮ ತಂದೆ ಪ್ರೀತಿಯಿಂದ ತಮ್ಮ ಕಾರ್ಯವನ್ನು ಮಾಡಿಸಿಕೊಳ್ಳುತ್ತಿದ್ದರು. ಈ ಜ್ಞಾನ ಮಾರ್ಗದಲ್ಲಿ ನೀವು ಬಹಳ ಯುಕ್ತಿಯಿಂದ ನಡೆದುಕೊಳ್ಳಬೇಕು. ಬಹಳ ಪ್ರೀತಿಯಿಂದ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಹೇಗೆ ಒಂದಕ್ಕೆ 100 ಪಟ್ಟು ಶಿಕ್ಷೆ ಸಿಗುತ್ತದೆ ಅನ್ನುವ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ಸಿಟ್ಟನ್ನು ಮಾಡಿದರೆ ಒಂದಕ್ಕೆ 100 ಪಟ್ಟು ಶಿಕ್ಷೆ ಸಿಗುತ್ತದೆ. ಆದ್ದರಿಂದ ಪ್ರೀತಿಯಿಂದ ಎಲ್ಲಾ ಕಾರ್ಯವನ್ನು ಮಾಡಿಸಿಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾವು ದುಃಖಹರ್ತ ಸುಖಕರ್ತ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಆದ್ದರಿಂದ ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು. ಗುರಿ ಉದ್ದೇಶವನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಅನೇಕರನ್ನು ನಮ್ಮ ಸಮಾನ ಮಾಡಿಕೊಳ್ಳುವ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ನಾಟಕದಲ್ಲಿ ಪ್ರತಿಯೊಬ್ಬರ ಪಾತ್ರವನ್ನು ಅರ್ಥ ಮಾಡಿಕೊಂಡಿದ್ದರೂ ಕೂಡ ಕಳೆದು ಹೋದಂತಹ ಯಾವ ಮಾತಿನ ಚಿಂತನೆಯನ್ನು ಮಾಡಬಾರದು. ಕಳೆದು ಹೋದ ಮಾತಿನ ಬಗ್ಗೆ ಚಿಂತೆಯನ್ನು ಮಾಡಬಾರದು. ಮನಸ್ಸಾ ವಾಚಾ ಕರ್ಮಣ ಯಾವುದೇ ಕೆಟ್ಟ ಕೆಲಸವನ್ನು ಮಾಡಬಾರದು ಅನ್ನುವ ಮಾತಿನ ಕಡೆ ಗಮನವನ್ನು ಕೊಟ್ಟು ಡಬ್ಬಲ್ ಅಹಿಂಸಕರಾಗಬೇಕು. ಇಂದಿನ ವರದಾನ ಆಗಿದೆ, ಒಬ್ಬ ಪರಮಾತ್ಮ ತಂದೆಯನ್ನು ಜೊತೆಗಾರನನ್ನಾಗಿ ಮಾಡಿಕೊಂಡು ಪರಮಾತ್ಮ ತಂದೆಯ ಜೊತೆಗೆ ಇರುವಂತಹ ಸಂಪೂರ್ಣ ಪವಿತ್ರ ಆತ್ಮರಾಗಿ ಸಂಪೂರ್ಣ ಪವಿತ್ರ ಆತ್ಮರು ಎಂದು ಯಾರಿಗೆ ಕರೆಯಲಾಗುತ್ತದೆ ಅಂದರೆ ಯಾರ ಸಂಕಲ್ಪ ಮತ್ತು ಸ್ವಪ್ನದಲ್ಲೂ ಬ್ರಹ್ಮಚರ್ಯದ ವ್ರತ ಧಾರಣೆಯಾಗಿದೆಯೋ ಅವರೇ ಸಂಪೂರ್ಣ ಪವಿತ್ರ ಆತ್ಮ ಆಗಿದ್ದಾರೆ. ಯಾರು ಪ್ರತಿ ಹೆಜ್ಜೆಯಲ್ಲೂ ಬ್ರಹ್ಮ ತಂದೆಯ ಆಚರಣೆಯಂತೆ ನಡೆದುಕೊಳ್ಳುತ್ತಾರೋ ಅವರು ಸಂಪೂರ್ಣ ಪವಿತ್ರ ಆತ್ಮ ಆಗಿದ್ದಾರೆ. ಪವಿತ್ರತೆಯ ಅರ್ಥ ಆಗಿದೆ ಸದಾ ಪರಮಾತ್ಮ ತಂದೆಯನ್ನು ಜೊತೆಗಾರನನ್ನಾಗಿ ಮಾಡಿಕೊಳ್ಳುವುದು ಮತ್ತು ಪರಮಾತ್ಮ ತಂದೆಯ ಜೊತೆಗೆ ಇರುವುದೇ ಪವಿತ್ರತೆಯ ಅರ್ಥ ಆಗಿದೆ. ಸಂಘಟನೆಯ ಜೊತೆ ಇದು ಬೇರೆ ಮಾತಾಗಿದೆ, ಸಂಘಟನೆಯ ಜೊತೆಯ ಮರ್ಯಾದೆ ಬೇರೆ ಮಾತಾಗಿದೆ, ಪರಿವಾರದ ಸ್ನೇಹದ ಮರ್ಯಾದೆ ಬೇರೆ ಮಾತಾಗಿದೆ. ಆದರೆ ಪರಮಾತ್ಮ ತಂದೆಯ ಕಾರಣ ಈ ಸಂಘಟನೆಯ ಸ್ನೇಹ ನಮಗೆ ಸಿಕ್ಕಿದೆ. ಈ ಸಂಘಟನೆಯ ಜೊತೆ ಪರಮಾತ್ಮ ತಂದೆಯ ಕಾರಣ ನಮಗೆ ಸಿಕ್ಕಿದೆ. ಒಂದು ವೇಳೆ ಪರಮಾತ್ಮ ತಂದೆ ಇರದೇ ಇದ್ದಿದ್ದರೆ ಈ ಪರಿವಾರ ಎಲ್ಲಿಂದ ಬರುತ್ತಿತ್ತು? ಪರಮಾತ್ಮ ತಂದೆ ಬೀಜ ಆಗಿದ್ದಾರೆ. ಬೀಜ ರೂಪ ಆದಂತಹ ಪರಮಾತ್ಮ ತಂದೆಯನ್ನು ಎಂದೂ ಮರೆಯಬಾರದು. ಬೀಜ ಆದಂತಹ ಪರಮಾತ್ಮ ತಂದೆಯಿಂದ ಈ ಸಂಘಟನೆ ನಮಗೆ ಸಿಕ್ಕಿದೆ. ಆದ್ದರಿಂದ ಬೀಜ ಆದಂತಹ ಪರಮಾತ್ಮ ತಂದೆಯನ್ನು ಎಂದೂ ಮರೆಯಬಾರದು. ಇಂದಿನ ಶ್ಲೋಗನ್ ಆಗಿದೆ, ಅನ್ಯರ ಪ್ರಭಾವಕ್ಕೆ ಪ್ರಭಾವಿತರಾಗುವಂಥವರು ನಾವಾಗಬಾರದು. ಜ್ಞಾನದ ಪ್ರಭಾವವನ್ನು ಅನ್ಯರ ಮೇಲೆ ತೋರಿಸುವಂತವರಾಗಬೇಕು. ನಾವೀಗ ಎಲ್ಲರನ್ನು ಜ್ಞಾನದ ಪ್ರಭಾವಕ್ಕೆ ಪ್ರಭಾವಿತರನ್ನಾಗಿ ಮಾಡುವಂತಹ ಆತ್ಮರು ಆಗಬೇಕು. ಅನ್ಯರ ಪ್ರಭಾವಕ್ಕೆ ನಾವು ಪ್ರಭಾವಿತ ಆಗಬಾರದು. ಅದಕ್ಕೋಸ್ಕರ ನಾವು ಜ್ಞಾನ ಸ್ವರೂಪ ಆತ್ಮರಾಗಿ ಜ್ಞಾನದ ಪ್ರಭಾವವನ್ನು ಎಲ್ಲರ ಮೇಲೂ ತೋರಿಸಬೇಕು. ಒಳ್ಳೆಯದು. Omshanti.